ನಮಸ್ಕಾರ ಸ್ನೇಹಿತರೆ, Total Kannada ಚಾನೆಲ್ಗೆ ಸ್ವಾಗತ. ಇವತ್ತು ನಾವು ಒಂದು ತುಂಬಾ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡೋಣ. ಮಾರುಕಟ್ಟೆಯಲ್ಲಿ ತಂದ ತುಪ್ಪ ಅಸಲಿಯೋ ಅಥವಾ ನಕಲಿಯೋ ಅಂತ ಹೇಗೆ ಕಂಡುಹಿಡಿಯುವುದು. ತುಪ್ಪವನ್ನು ನಾವು ಅಡುಗೆಗೆ, ಆರೋಗ್ಯಕ್ಕೆ ಮತ್ತು ಸೌಂದರ್ಯಕ್ಕೆ ಬಳಸುತ್ತೇವೆ, ಆದರೆ ಅದು ಶುದ್ಧವಾಗಿಲ್ಲದಿದ್ದರೆ? ಚಿಂತೆ ಬಿಡಿ. ಇವತ್ತು ನಾನು 3 ಸರಳ ವಿಧಾನಗಳನ್ನು ಹೇಳಿಕೊಡುತ್ತೇನೆ, ಅದರಿಂದ ನೀವು ಸುಲಭವಾಗಿ ತುಪ್ಪವನ್ನು ಪರೀಕ್ಷಿಸಬಹುದು. ಆದ್ದರಿಂದ ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋವನ್ನು ಪ್ರಾರಂಭಿಸೋಣ. ತುಪ್ಪ ಶುದ್ಧವಾಗಿರುವುದು ಏಕೆ ಮುಖ್ಯ ಅಂತ ಮೊದಲು ತಿಳಿಯೋಣ. ನಕಲಿ ತುಪ್ಪದಲ್ಲಿ ಕೆಲವೊಮ್ಮೆ ತರಕಾರಿ ಎಣ್ಣೆ, ವನಸ್ಪತಿ ಅಥವಾ ಇತರ ರಾಸಾಯನಿಕಗಳನ್ನು ಮಿಶ್ರಣ ಮಾಡಿರುತ್ತಾರೆ. ಇದು ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಶುದ್ಧ ತುಪ್ಪ ಮಾತ್ರ ನಮಗೆ ಆರೋಗ್ಯಕರ ಫ್ಯಾಟ್ಗಳನ್ನು, ವಿಟಮಿನ್ಗಳನ್ನು ಮತ್ತು ರುಚಿಯನ್ನು ನೀಡುತ್ತದೆ. ಹಾಗಾದರೆ ಅಸಲಿ ತುಪ್ಪವನ್ನು ಹೇಗೆ ಗುರುತಿಸುವುದು? ಬನ್ನಿ, 3 ಸರಳ ವಿಧಾನಗಳನ್ನು ನೋಡೋಣ. ವಿಧಾನ 1: ಸುವಾಸನೆ ಮತ್ತು ರುಚಿ ಪರೀಕ್ಷೆ. ಸ್ವಲ್ಪ ತುಪ್ಪವನ್ನು ಒಂದು ಸಣ್ಣ ಬಟ್ಟಲಿಗೆ ತೆಗೆದುಕೊಳ್ಳಿ. ಅಸಲಿ ತುಪ್ಪಕ್ಕೆ ಒಂದು ವಿಶಿಷ್ಟ ಸುಗಂಧ ಇರುತ್ತದೆ. ಇದು ಸ್ವಲ್ಪ ಬೀಜದಂತಹ ಸುಗಂಧಮಯವಾಗಿರುತ್ತದೆ. ಸ್ವಲ್ಪ ತುಪ್ಪವನ್ನು ಬೆರಳಿನ ಮೇಲೆ ತೆಗೆದುಕೊಂಡು ಉಜ್ಜಿ ವಾಸನೆಯನ್ನು ಪರೀಕ್ಷಿಸಿ. ಅಸಲಿ ತುಪ್ಪ ಒಂದು ರುಚಿಕರ ಸುವಾಸನೆಯನ್ನು ಬಿಡುತ್ತದೆ. ಆದರೆ ನಕಲಿ ತುಪ್ಪಕ್ಕೆ ವನಸ್ಪತಿ ಅಥವಾ ಎಣ್ಣೆಯ ವಾಸನೆ ಬರುತ್ತದೆ. ಇದನ್ನು ಸ್ವಲ್ಪ ರುಚಿಯು ನೋಡಿ. ಅಸಲಿ ತುಪ್ಪ ಸ್ವಲ್ಪ ಕರಗುವಾಗ ಒಂದು ಮೃದುವಾದ ರುಚಿಯನ್ನು ಬಿಡುತ್ತದೆ, ಆದರೆ ನಕಲಿ ತುಪ್ಪ ಎಣ್ಣೆಯಂತೆ ಜಿಡ್ಡು ಜಿಡ್ಡಾಗಿರುತ್ತದೆ. ವಿಧಾನ 2: ಶಾಖ ಪರೀಕ್ಷೆ. ಸ್ವಲ್ಪ ತುಪ್ಪವನ್ನು ತೆಗೆದುಕೊಂಡು ಒಂದು ಸಣ್ಣ ಪಾತ್ರೆಯಲ್ಲಿ ಕಡಿಮೆ ಉರಿಯಲ್ಲಿ ಬಿಸಿ ಮಾಡಿ. ಅಸಲಿ ತುಪ್ಪ ಕರಗುವಾಗ ಸಣ್ಣ ಗುಳ್ಳೆಗಳನ್ನು ತೋರಿಸುತ್ತದೆ ಮತ್ತು ಯಾವುದೇ ನೊರೆ ಉತ್ಪತ್ತಿಯಾಗುವುದಿಲ್ಲ. ಆದರೆ ನಕಲಿ ತುಪ್ಪದಲ್ಲಿ ವನಸ್ಪತಿ ಅಥವಾ ಇತರ ಎಣ್ಣೆ ಇದ್ದರೆ ಅದು ಹೆಚ್ಚು ನೊರೆಯನ್ನು ಉತ್ಪತ್ತಿ ಮಾಡುತ್ತದೆ ಮತ್ತು ಕೆಲವೊಮ್ಮೆ ವಿಚಿತ್ರ ವಾಸನೆ ಬರುತ್ತದೆ. ಈ ಪರೀಕ್ಷೆಯಿಂದ ಸುಲಭವಾಗಿ ಗುರುತಿಸಬಹುದು. ವಿಧಾನ 3: ಫ್ರಿಜ್ ಪರೀಕ್ಷೆ. ಸ್ವಲ್ಪ ತುಪ್ಪವನ್ನು ಒಂದು ಸಣ್ಣ ಬಟ್ಟಲಿಗೆ ಹಾಕಿ ಫ್ರಿಜ್ನಲ್ಲಿ 1 ಗಂಟೆ ಇಡಿ. ಅಸಲಿ ತುಪ್ಪ ಫ್ರಿಜ್ನಲ್ಲಿ ಗಟ್ಟಿಯಾಗುತ್ತದೆ, ಆದರೆ ಅದು ಒಂದು ಸಮ ರಚನೆಯನ್ನು ಹೊಂದಿರುತ್ತದೆ, ಅಂದರೆ ಅದು ಸಂಪೂರ್ಣವಾಗಿ ಏಕರೂಪವಾಗಿರುತ್ತದೆ. ಆದರೆ ನಕಲಿ ತುಪ್ಪ ಗಟ್ಟಿಯಾಗುವಾಗ 2 ಪದರಗಳಾಗಿ ಬೇರ್ಪಡುತ್ತದೆ ಅಥವಾ ಜಿಡ್ಡು ಜಿಡ್ಡಾಗಿ ಕಾಣುತ್ತದೆ. ಈ ವಿಧಾನವು ತುಂಬಾ ಸುಲಭ ಮತ್ತು ಪರಿಣಾಮಕಾರಿ. ಕೆಲವು ಸಲಹೆಗಳು: ತುಪ್ಪವನ್ನು ಖರೀದಿಸುವಾಗ ವಿಶ್ವಾಸಾರ್ಹ ಬ್ರ್ಯಾಂಡ್ಗಳನ್ನು ಆಯ್ಕೆ ಮಾಡಿ ಮತ್ತು ಲೇಬಲ್ ಅನ್ನು ಚೆನ್ನಾಗಿ ಓದಿ. ಶುದ್ಧ ತುಪ್ಪವನ್ನು ಯಾವಾಗಲೂ ಒಂದು ಗಾಳಿಯಾಡದ ಭರಣಿಯಲ್ಲಿ ಸಂಗ್ರಹಿಸಿ, ಇದರಿಂದ ಅದು ತಿಂಗಳುಗಟ್ಟಲೆ ಉತ್ತಮವಾಗಿರುತ್ತದೆ. ಮತ್ತು ಒಂದು ಎಚ್ಚರಿಕೆ, ನಕಲಿ ತುಪ್ಪವನ್ನು ದೀರ್ಘಕಾಲ ಬಳಸುವುದು ಆರೋಗ್ಯಕ್ಕೆ ಹಾನಿಕಾರಕವಾಗಬಹುದು, ಆದ್ದರಿಂದ ಎಚ್ಚರಿಕೆಯಿಂದಿರಿ. ಅಷ್ಟೇ ಸ್ನೇಹಿತರೆ, ಈ 3 ಸರಳ ವಿಧಾನಗಳಿಂದ ನೀವು ಮಾರುಕಟ್ಟೆಯಲ್ಲಿ ತಂದ ತುಪ್ಪ ಅಸಲಿಯೋ ಅಥವಾ ನಕಲಿಯೋ ಅಂತ ಸುಲಭವಾಗಿ ಕಂಡುಹಿಡಿಯಬಹುದು.
ಈ ವಿಡಿಯೋ ನಿಮಗೆ ಉಪಯುಕ್ತವಾಯಿತು ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಕಾಮೆಂಟ್ನಲ್ಲಿ ಹೇಳಿ, ನೀವು ತುಪ್ಪವನ್ನು ಪರೀಕ್ಷಿಸಿದ್ದೀರಾ? ಯಾವ ವಿಧಾನವನ್ನು ಬಳಸಿದಿರಿ? ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ, ಇದರಿಂದ ನಮ್ಮ ಮುಂದಿನ ವಿಡಿಯೋವನ್ನು ಮಿಸ್ ಮಾಡಿಕೊಳ್ಳುವುದಿಲ್ಲ. ಆದಷ್ಟು ಆರೋಗ್ಯವಾಗಿರಿ, ಶುದ್ಧ ತುಪ್ಪವನ್ನು ಬಳಸಿ. ನಮಸ್ಕಾರ.